ಇದುವರೆಗೆ ಯಾವುದೇ ತಂಡ ತಮ್ಮ ಖಾತೆಯನ್ನ ಓಪನ್ ಮಾಡಲಿಲ್ಲ. ಉತ್ತಮ ದಾಳಿ ಎದೆ ಸಂಖ್ಯೆ ಒಂಬತ್ತರ ಆಟಗಾರ ಮಹಿಷಾಸುರ ಮರ್ದಿನಿ ಕಲವೆ ತಂಡದಿಂದ ಸುಬ್ಬು ಗಜು ವಾರಿಯರ್ಸ್ ತಂಡದ ಪರವಾಗಿ ದಾಳಿಯಲ್ಲಿ ಸುಬ್ಬು. ಮತ್ತೆ ಎಂಟರ ಈಗ ದಾಳಿಯಲ್ಲಿ ಮಹಿಷಾಸುರ ಮರ್ದಿನಿ ಕಲವೆ ಗಜು ವಾರಿಯರ್ಸ್ ತಂಡದ ವಿರುದ್ಧ. ಯಾವುದೇ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಇಲ್ಲ. ಇದು ಡಿಸೈಡ್ ರೈಡ್ ಮಾಡಿಲ್ಲವೇ ಮಡಿ ಅಂಕ ಪಡೆಯಲೇಬೇಕಾದ ಅನಿವಾರ್ಯತೆ ಗಜು ವಾರಿಯರ್ಸ್ ತಂಡಕ್ಕೆ. ಎಲ್ಲ ಬಲೆಗೆ ಸಿಕ್ಕಬಿದ್ದ ರೈಡರ್. ಇದರೊಂದಿಗೆ ಖಾತೆ ತೆರೆದ ಮಹಿಷಾಸುರ ಮರ್ದಿನಿ ಕಲವೆ. ಥರ್ಡ್ ರೈಡ್ ಮಹಿಷಾಸುರ ಮರ್ದಿನಿಗೆ ಅಂಕ ಪಡೆಯಲೇಬೇಕಾದ ಅನಿವಾರ್ಯತೆ. ಮತ್ತೆ do or die. Pendal Vinayaka ದಾಳಿಯಲ್ಲಿ ಬಲೆಗೆ ಸಿಕ್ಕಿಬಿದ್ದ ವಿನಾಯಕ. Each one point. ದಾಳಿಯಲ್ಲಿ ದಿನೇಶ ಒಂದು.
ಎರಡು ಒಂದರಲ್ಲಿ ಪಂದ್ಯ ಮುನ್ನಡೆ. ನಾನು ಮುಟ್ಟಿದ್ದೇನೆ. ಎಸ್, ಎರಡು ಸಮ. ಇದೆ. ಇದಾದ ನಂತರ ಶಂಭುಲಿಂಗೇಶ್ವರ ಕೋಡಿಗದ್ದೆ ವರ್ಸಸ್ ಶ್ರೀ ಮಾರಿಕಾಂಬ ಶಿರಸಿ. ಎರಡು ತಂಡಗಳು ಪೂರ್ವ ಸಿದ್ಧತೆಯಲ್ಲಿರಬೇಕು. ಇದು ಥರ್ಡ್ ರೈಡ್. ಮಾಡು ಮಡು, ಅಂಕ ತರಲೇಬೇಕಾದ ಅನಿವಾರ್ಯತೆ, ಇಲ್ಲದಿದ್ದಲ್ಲಿ ಎಸ್ ಬಲೆಗೆ ಸಿಕ್ಕಿಬಿದ್ದ ಕಲವೆ ತಂಡದ ಆಟಗಾರ. ಮೂರು ಎರಡು. ಸೊಪ್ಪು ಮಹಿಷಾಸುರ ಮರ್ದಿನಿ ಕಲವೆ ತಂಡದ ವಿರುದ್ಧವಾಗಿ ಬಲೆಗೆ ಸಿಕ್ಕಿಬಿದ್ದ ಸುಬ್ಬು. ಮೂರು ಮೂರು ಸಮಬಲದ ಹೋರಾಟ. ಏನಾಗ್ತಿದೆ ಇಲ್ಲಿ? ಎದೆ ಸಂಖ್ಯೆ ಒಂಬತ್ತರ ಆಟಗಾರ ವೇದು. ಯಾವುದೇ ಅಂಕ ಗಳಿಕೆ ಇಲ್ಲದೆ ತವರ ಮನೆಗೆ ವಾಪಸ್. ದಿನೇಶ್ ಎದೆ ಸಂಖ್ಯೆ ಏಳರ ಆಟಗಾರ ದಾಳಿಯಲ್ಲಿ. ಮೂರು ಸಮ. ಸಮಬಲದ ಹೋರಾಟ.
ಮತ್ತೆ Dinesh empty raid, third raid ಮಾಡಿಲ್ಲವೇ ಮಡಿ, ಅಂಕ ಪಡೆಯಲೇಬೇಕು, ಇಲ್ಲದಿದ್ದರೆ ಮಣಿದು ಶರಣಾಗು. ಎಸ್, ಮೂರು ಅಂಕ, ಅಂಕಗಳ ಗುಂಪನ್ನು ತಮ್ಮದಾಗಿಸಿಕೊಂಡ ಪಂಡರೀನಾಯಕ. ಟೈಮ್ ಮಾಡಲ್ಲವೇ ಮಡಿ, ಅಂಕ ತೆಗೆದುಕೊಂಡು ಹೋಗು, ಇಲ್ಲದಿದ್ದರೆ ಶರಣಾಗು. ಬಲೆಯಲ್ಲಿ ಸಿಕ್ಕಿಬಿದ್ದ ಎದೆ ಸಂಖ್ಯೆ ಹದಿಮೂರರ ಆಟಗಾರ. ಏಳು ಮೂರು. ಮಹಿಷಾಸುರ ಮರ್ದಿನಿ ಏಳು, ಗಜು ವಾರಿಯರ್ಸ್ ಮೂರು. ರಕ್ಷಣಾತ್ಮಕ ಆಟ ಮಹಿಷಾಸುರ ಮರ್ದಿನಿ ಕಲವೆ ರೈಡರಿಂದ. ಈಗ ಮತ್ತೊಮ್ಮೆ ಗಜ ವಾರಿಯರ್ಸ್ ತಂಡದಿಂದ ದಾಳಿ. ನುಕ್ಕೋರಿ ಆರಾಮ್ ಖೇಳಯ. ಪ್ಲಸ್ ಬಲೆಯಲ್ಲಿ ಸಿಕ್ಕಿಬಿದ್ದ ಗಜ ವಾರಿಯರ್ಸ್ ತಂಡದ ರೈಡರ್. ಏಕಾಂಗಿ ಹೋರಾಟ ಭರತ್ ಮರಾಠಿ ಗಜ ವಾರಿಯರ್ಸ್. ಓಡ್ರಿ ನಾ ದುಕ್ಕೋಲೆ ಅಲರ್ಟ್. ಶ್ರೀ ಮಾರಿಕಾಂಬ ಶಿರಸಿ ಎರಡು ತಂಡಗಳ ಪೂರ್ವ ಸಿದ್ಧತೆಯಲ್ಲಿರಬೇಕು. ಕೊನೆಯ ಎರಡು ನಿಮಿಷ ಎಂದು ಘೋಷಣೆ. ಒಂದು ಅಂಕ ಸೇರ್ಪಡೆ ಗಜು ವಾರಿಯರ್ಸ್ ತಂಡಕ್ಕೆ. ಉತ್ತಮ ಟ್ರ್ಯಾಕಲ್ ಅಟೆಂಪ್ಟ್ ಆಗಿ ಹದಿಮೂರು ನಾಲ್ಕು, ಹದಿನೈದು ನಾಲ್ಕು.
ಎಸ್, ಅಂಕಗಳ ಗುಚ್ಚನ್ನು ತಮ್ಮದಾಗಿಸಿಕೊಂಡ ಗಜು ವಾರಿಯರ್ಸ್ ತಂಡ. ಇದರೊಂದಿಗೆ ಏಳು ಹದಿನೈದು. ಗಜು ವಾರಿಯರ್ಸ್ ತಂಡದ ಪರವಾಗಿ ದಾಳಿ. ಎಸ್, ಉತ್ತಮವಾದ ರೈಡಿಂಗ್. ಮಹಿಷಾಸುರ ಮರ್ದಿನಿ ಕಲವೆ ಹದಿನಾರು. ಅದೇ ರೀತಿಯಲ್ಲಿ ಗಜು ವಾರಿಯರ್ಸ್ ಎ ಮತ್ತೊಂದು ಅಂಕ ಸೇರ್ಪಡೆ. ಗಜು ವಾರಿಯರ್ಸ್ ತಂಡಕ್ಕೆ ಎಂಟು ಹದಿನಾರು. ಇದರೊಂದಿಗೆ ಈ ಪಂದ್ಯವನ್ನು ತಮ್ಮದಾಗಿಸಿಕೊಂಡ ಶ್ರೀ ಮಹಿಷಾಸುರ ಮರ್ದಿನಿ ಕಲವೆ.